ಮತ್ತೊಂದು ಕೊಕ್ಕರ್ ಮೀನು.
ಜೋಡಿ
ಮೂರ್ನಾಲ್ಕು ಮೂರ್ನಾಲ್ಕು ಸೆಟ್ ಸೆಟ್ ಇಲ್ಲಿ ಕಡೆ.
ಜೋಡಿ ರಾನಿ ರೇ ಯಾವ ಯಾವ ಇಟ್ಲಿ ಮೇಲ್ರೆ ಜೋಡ್ಜಿನ ರೇ.
ಇಲ್ಲಿ ನೋಡಿ ಗಾಯ್ಸ್, ಗಾಯ್ಸ್ ಇಲ್ಲಿ ನೋಡಿ, ನಾಲ್ಕು ಕೊಕ್ಕರ್ ಒಂದೇ ಒಂದೇ ಸೈಡಲ್ಲಿ ತಾಗಿದೆ. ಸಣ್ಣ ಮೀನಿಗೋಸ್ಕರ ಅದನ್ನ ಹೊಡಿಲಿಕ್ಕೆ ಬರುತ್ತಲ್ಲ, ಅದ್ರಗೋಸ್ಕರ ಹಂಗೆ ಸಿಕ್ಕಬಿತ್ತದು ಮೂರ್ನಾಲ್ಕು. ಮೈ ಗಾಡ್, ಒಂದು ಚಟ್ಲಿ ನೋಡಿ, ಟೈಗರ್ ಸಾಯಿಮ ಟೈಗರ್ನ ಕಂಗಾಲ ಹೋಗಿದೆ ಇಲ್ಲಿ ಟೈಗರ್.
ಬೇರೆ ಚಿಟ್ಲಿ ಮಾ ಟೈಗರ್ ನೀರ ಯಾವ.
ಸ್ನೇಹಿತರೆ, ನಾವು ಮೀನನ್ನು ಹಿಡಿಲಿಕ್ಕೆ ಹೋಗೋದು ಸಣ್ಣ ಪ್ರಮಾಣದ ದೋಣಿ, ಅದರಲ್ಲಿ ಕೂಡ ಇಬ್ಬಿಬ್ಬರು ಹೋಗ್ತಾರೆ. ಅದೇನಾದರೂ ಬ್ಯಾಲೆನ್ಸ್ ತಪ್ಪಿ ಹೋದರೆ ನಾವು ಪಲ್ಟಿ ಆಗೋದಂತೂ ಖಂಡಿತನೇ. ದೋಣಿ ಏನಾದರೂ ಪಲ್ಟಿ ಆದರೆ ಈಜಾಡೋಕ್ಕೆ ಬರುತ್ತೆ ನಮಗೆ, ಆದರೆ ಮೊಬೈಲ್ ಹಾಳಾಗತ್ತಲ್ಲ, ಅಷ್ಟೆಲ್ಲ ರಿಸ್ಕ್ ಇದೆ. ಪ್ಲೀಸ್ ಒಂದು ಸಪೋರ್ಟ್ ಮಾಡಿ, ನೀವು ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸ್ವಾಗತ. ನಿನ್ನೆ ಇತ್ತಲ್ಲ ಸಣ್ಣ ಸಣ್ಣ ಮೀನು, ಸಣ್ಣ ಸಣ್ಣ ಮೀನು ಅಂದರೆ ಅದು ರಬ್ಬೈಗಿ ಮೀನು. ಆ ಮೀನೊಟ್ಟಿಗೆ ಕೊಕ್ಕರ್ ಮೀನಿತ್ತು. ನಿನ್ನೆಗಿತ್ತಲ್ಲ ಆ ಬಲೆ ಸ್ವಲ್ಪ ಉದ್ದ ಇತ್ತ, ಆ ಬಲೆ ಸರಿ ಇಲ್ಲ ಆಗಿತ್ತು. ಅಂದರೆ ಒಳ್ಳೆ ಇತ್ತು ಬಲೆ, ಆದರೆ ನಮ್ಮ ಬಲೆ ಇವಾಗ ತಗೊಂಡು ಬಂದಿದ್ದೇವೆ, ಅದೇ ಸೇಮ್ ಥರ ಬಲೆ. ಇದು ಒಳ್ಳೆ ಆಗುತ್ತೆ, ರೌಂಡ್ ಹೊಡಿಲಿಕ್ಕಾಗತ್ತೆ. ಈಗ ಮರಿಗೆ ತಗೊಂಡು ಹೋಗ್ತಾ ಇದ್ದಾರೆ ಆ ಮೀನನ್ನು ಹಿಡಲಿಕ್ಕೆ. ನೋಡುವ, ಹಾಕುವ ಒಂದು ಬಲೆ.
ಸ್ನೇಹಿತರೆ, ಇದು ಎರಡನೇ ರೌಂಡಿನ ಬಲೆ. ಫಸ್ಟ್ ಒಂದು ಬಲೆ ಬಿಟ್ಟಿದ್ದೆ ನಾವು. ಅಂದರೆ ನಾವು ಆ ಮೀನಿಗೆ ನೋಡ್ಕೊಂಡು ರೌಂಡ್ ಪರ್ಷಿಯನ್ ಬೋಟ್ ಯಾವ ಥರ ಹೊಡಿತಾರಲ್ಲ ಆ ಥರ ಹೊಡಿಲಿಕ್ಕೆ ನೋಡಿದ್ರು, ಆದರೆ ಅದರಲ್ಲಿ ಮೀನು ಬರಲಿಲ್ಲ. ಒಂದೇ ಕೊಕ್ಕರ್ ಮೀನು ಸಿಕ್ಕಿತ್ತು. ಅದನ್ನು ವೀಡಿಯೋ ನಾನು ಹಾಕಲಿಲ್ಲ, ದೊಡ್ಡದಾಗುತ್ತಲ್ಲ ಅದ್ರಗೋಸ್ಕರ ಹಾಕಲಿಲ್ಲ. ಇದು ಎರಡನೇ ರೌಂಡಲ್ಲಿ. ಸ್ನೇಹಿತರೆ, ನಾವು ಬಲೆ ಬಿಡುವ ಜಾಗದಲ್ಲಿ ನೀರು 2-3 ಮೀಟರ್ ಇತ್ತು ನೀರಿನ ಆಳ, ಮತ್ತು ವೇಗ ಕೂಡ ಸ್ಪೀಡ್ ಇತ್ತು ನೀರಿನ ವೇಗ.
ಸಣ್ಣ ಸಣ್ಣದಾಗಿ ನೀರು ಥರ ಬೀಳ್ತಿದೆಯಲ್ಲ ಅದು ಮೀನದ, ಸಣ್ಣ ಮೀನು, ಇಷ್ಟೇ ರಬ್ಬೈ ಮೀನು. ಇಲ್ಲಿ ನೋಡಿ ಬಲೆ ಹಂಗೆ ಇತ್ತು ಗೊತ್ತಾ, ಅಲ್ಲಿಂದ ಅಲ್ಲಿತ್ತು ಆ ಗ್ರೀನ್ ಬಾಟ್ಲ್ ಕಾಣಿಸ್ತಾ ಇದೆ, ಅಲ್ಲಿ ಬಂತು. ಇವಾಗ ನೀರು ಜೋರಿದೆ, ಇವಾಗ ನೋಡುವ, ಸ್ವಲ್ಪ ಆಚೆ ಹೋದ್ಮೇಲೆ ಬಲೆನ ಎಳ್ಸುವ. ಅರ್ಧ ಗಂಟೆ ಆಯಿತು ಬಲೆನ ಹಾಕಿ, ಈಗ ಎಳ್ಸುವ. ಮತ್ತೆ ಮಳೆ ಕೂಡ ಬಂತು, ಒಂದು ಕತ್ತಲೆ ಆಯ್ತು. ಮತ್ತೆ
ವಿಡಿಯೋನ ನೋಡಲಿಕ್ಕೆ ಬೇಜಾರಾಗಬಾರ್ದಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋನ ಫುಲ್ ಫಾಸ್ಟಾಗಿ ಇಡ್ತೀನಿ. ಮೀನು ಸಿಕ್ಕ ಭಾಗದಲ್ಲಿ ಮಾತ್ರ ಸ್ಲೋ ಆಗಿಡ್ತೀನಿ ನೋಡಿ.
ಸುಮಾರು ಅರ್ಧ ಗಂಟೆ ಒಂದು ಮೀನು ನೋಡಿ, ಮೀನು ಒಂದು. ಹಾಂ ನೋಡಿ,
ಸ್ನೇಹಿತರೆ, ನಮಗೆ ಸಿಕ್ಕಂಥ ಮೀನು ಯಾವ್ದು ಗೊತ್ತಾ?
ಆಮೇಲೆ ತೆಗ್ದಾಕುವ.
ಕೊಕ್ಕರ್ ಮೀನು. ನಾವು ಕೊಕ್ಕರ್ ಮೀನು ಅಂತ ಕರೀತಾರೆ. ನಿಮ್ಮೂರಲ್ಲಿ ಇದಕ್ಕೆ ಯಾವ ಹೆಸರಿದೆ ಅಂತ ನೀವು ಕಮೆಂಟಲ್ಲಿ ತಿಳಿಸ್ಬೋದು.
ಚಿಟ್ಲಿ ನೋಡಿ.
ಪೂರ
ಓ ಮೈ ಗಾಡ್,
ಬೇರೆ ಚಿಟ್ಲಿ ಮಾ ಟೈಗರ್ ನೀರ
ಒಂದು ಚಿಟ್ಲಿ ನೋಡಿ, ಟೈಗರ್ ಸಾಯಿಲ್ಮ ಟೈಗರ್ನ ಕಂಗಾಲ ಹೋಗಿದೆ. ಇಲ್ಲಿ ಟೈಗರ್ ಸಿಗ್ತದೆ.
ಯಾರು ಕೇಳ್ದೆ ಟೈಗರ್ ಮೇಡಮ್.
ಆ ಇಲ್ಲಿ ನೋಡಿ ಫ್ರೆಂಡ್ಸ್, ಟೈಗರ್
ಸ್ನೇಹಿತರೆ, ಇದು ನೋಡಿ ಟೈಗರ್ ಸಿಗಡಿ ಅಂತ ಹೇಳ್ತಾರೆ ಇದಕ್ಕೆ.
ಇಲ್ಲೇ ಹಾಕು, ಇದು ಆರುತ್ತೆ
ಇದು ಹೆಚ್ಚಿನ ಭಾಗದಲ್ಲಿ ಆಳ ಸಮುದ್ರದಲ್ಲಿ ಕಂಡುಬರುವಂಥ ಸಿಗಡಿ. ಇದು ಹತ್ತಿರ ಭಾಗದಲ್ಲಿ ಕಡಿಮೆ ಪ್ರಮಾಣದಲ್ಲಿ ಕಂಡುಬರ್ತದೆ.
ಸಾರತ್ ಮಾಡ್ಬೋದು.
ತುಂಬ ಬೆಲೆ ಇದೆ ಇದಕ್ಕೆ.
ಜಾಸ್ತಿ
ಒಂದು ಕಿಲೋಗೆ 800ರಿಂದ 900 ತನಕ ಇರುತ್ತೆ.
ಒಂದು ಮೀನು ಸಿಕ್ಕಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಎರಡು ಮೀನು ಸಿಕ್ಕಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಎರಡು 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 ನಿಮಿಷ.
ಕ್ಲಿಯರ್ ಆತ್ನ?
ಹ್ಞೂ
ಇಲ್ಲಿ ನೋಡಿ ಫ್ರೆಂಡ್ಸ್, ಎರಡು ಮೀನು ನೋಡಿ, ಮೂರು ಕೊಕ್ಕರ್ ಮೀನು ಆಯ್ತಾ? ಮೀನು ಸ್ವಲ್ಪ ಇದು ನೀರು ಜೋಡಿ ಸ್ವಲ್ಪ ಕಣ್ಣು ಬಂದು ಓ ಇದು ಸ್ವಲ್ಪ ಆಗಿದೆ ಫ್ರೆಂಡ್ಸ್.
ದೋ
ಇದು ನೋಡಿ ಫ್ರೆಂಡ್ಸ್, ಯಾವ
ಯಾಕಂದ್ರೆ
ನೋಡಿ ಮೀನು ಬಗ್ಗೆ ಬುಟ್ಟಿ ಬೇಡ, ಮೀನು ಬೇಕು, ಮೀನು. ಮತ್ತೊಂದು ಇಲ್ಲಿ ನೋಡಿ, ಎರಡೆರಡು ಜೋಡಿ ಜೋಡಿ ಹಕ್ಕಿಗಳು ಬರ್ತಾ ಇದೆ ನೋಡಿ. ಜೋಡಿ ಹಕ್ಕಿಗಳು, ಎರಡೆರಡು ಕೊಕ್ಕರ್ ಮೀನು. ಸೌಂಡ್ ನೋಡಿ, ಕೊಕ್ಕ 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 ಅಂತ ಹೇಳ್ತಾರೆ, ಅದಕ್ಕೆ ಕೊಕ್ಕರ್ ಅಂತ ಹೇಳ್ತಾನೆ. ಏನು ನನಗೆ?
ಏನಾರ
ಓ ಇದೇನು ಅಲ್ಲಿ ತಪ್ಸ್ಕೊಳ್ಳುವ. ಮತ್ತೊಂದು ಕೊಕ್ಕರ್ ಮೀನು, ಮೂರ್ನಾಲ್ಕು ಮೂರ್ನಾಲ್ಕು ಸೆಟ್ ಸೆಟ್ ಇಲ್ಲಿ ಕಡೆ.
ಎರಡು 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 ಯಾವ ಜೋಡಿ ಜೋಡಿ ಆನಿರೆ ಯಾವ ಯಾವ ಕಿತ್ಲಿ ಮಾಡ್ರೆ ಕಡ್ಜಿನಿರ.
ಇಲ್ಲಿ ನೋಡಿ ಗಾಯ್ಸ್, ಗಾಯ್ಸ್ ಇಲ್ಲಿ ನೋಡಿ, ನಾಲ್ಕು ಕೊಕ್ಕರ್ ಒಂದೇ ಒಂದೇ ಸೈಡಲ್ಲಿ ತಾಗಿದೆ. ಸಣ್ಣ ಮೀನಿಗೋಸ್ಕರ ಅದನ್ನ ಹೊಡಿಲಿಕ್ಕೆ ಬರುತ್ತಲ್ಲ, ಅದ್ರಗೋಸ್ಕರ ಹಂಗೆ ಸಿಕ್ಕ ಬಿತ್ತದು ಮೂರ್ನಾಲ್ಕು
ಲಾಟ್ರಿ ಗೈಸ್, ಲಾಟ್ರಿ 7-8 ಮಾಡ ಪೂರ್ರಿ.
ಜೋಡಿ. ಸುಮಾರು ಒಂದು 7 ಸಿಗ್ತೇನಲ್ಲ.
ಯಾವುದೆಲ್ಲ ಮೀನು ಸಿಕ್ಕಿದೆ, ಏನೆಲ್ಲ ಸಿಕ್ಕಿದೆ ಅಂತ ನಿಮಗೆ ಇವಾಗ ಮೇಲ್ಗಡೆ ಹೋಗಿ ತಪ್ಪಿಸ್ಬೇಕು, ಕ್ಲೀನ್ ಮಾಡಬೇಕು ಬಲೆನ. ನೋಡೋಣ ಏನೆಲ್ಲ ಮೀನು ಸಿಕ್ಕಿದೆ ಅಂತ, ಎಷ್ಟು ಕೊಕ್ಕರ್ ಮೀನು ಸಿಕ್ಕಿದೆ ಅಂತ. ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕುಯ್ ನೋಡಿ.
ಹ್ಞೂ ಸಂಜೆ ಪಾಸ್ ಏನಾಜೆ ಈ ಕಡೆ ಸಂಜೆ ಪಾಸ್.
ಜೋರು ಮಳೆ, ಜೋರು ಮಳೆ. ಹಾಂ, ನೋಡಿ, 1, 2, 3, 4, 5, 6, 7, 8, 9, 9 ಕೊಕ್ಕರ್ ಮೀನು. ಮತ್ತೊಂದು ನೋಡಿ ಟೈಗರ್.
ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಕೂಡ ಒಂದು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೇನಾದರೂ ಡೌಟ್ ಇದ್ದರೆ ಒಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಯಾವುದು ಗೊತ್ತಾ, ನಮ್ಮದು ನೆಕ್ಸ್ಟ್ ಪರ್ಸಿನ್ ಬೋಟಲ್ಲಿ ಬೈಕ್ ಹಿಡ್ದಿದ್ದು ಯಾವ ಥರ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋ ಬರುತ್ತೆ ನೋಡಿ.